ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗ ನವೆಂಬರ್ ಆರಂಭ ಆಗಿದೆ, ಕ್ರಾಂತಿಯ ಮುನ್ಸೂಚನೆಯೂ ಕೂಡ ಕಾಣಿಸ್ತಾ ಇದೆ. ನವೆಂಬರ್ ಆರಂಭ ಆಯಿತು, ಕುರ್ಚಿ ವಾರ್ನಲ್ಲಿ ಏನಾಗತ್ತೆ ಅನ್ನುವಂಥ ಕುತೂಹಲ ಈಗ ಮೂಡ್ತಾ ಇದೆ. ರಾಜ್ಯ ಕಾಂಗ್ರೆಸ್‌ನಲ್ಲಿ ಸನ್ನಿಹಿತವಾಗಿದೆಯಾ ನವೆಂಬರ್ ಕ್ರಾಂತಿಯ ಬೆಳವಣಿಗೆಗಳು? ಅಧಿಕಾರ ಹಂಚಿಕೆಯಾಗತ್ತಾ? ಸಂಪುಟ ಪುನರ್ರಚನೆಯಾಗತ್ತಾ? ಸದ್ದಿಲ್ಲದೆ ರಾಜಕೀಯ ತಂತ್ರಗಾರಿಕೆ ಆರಂಭಿಸಿತ್ತಾ ಸಿದ್ದರಾಮಯ್ಯ ಬಣ? ಅದಕ್ಕೆ ಪ್ರತಿತಂತ್ರವನ್ನ ಡಿ ಕೆ she team ರೂಪಿಸ್ತಾ ಇದೆಯಾ? ಎಲ್ಲ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ನವೆಂಬರ್ ಇಪ್ಪತ್ತೊಂದಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅನ್ನುವಂಥ ಪ್ರಶ್ನೆಗೆ ಮುಖ್ಯಮಂತ್ರಿ ಗರಂ ಆಗಿದ್ದಾರೆ. ನಿನ್ನೆ ವಿಧಾನಸೌಧದಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಸಿಟ್ಟಾಗಿದ್ದಾರೆ ಮುಖ್ಯಮಂತ್ರಿ, ಗರಂ ಆಗಿದ್ದಾರೆ, ಡಿಸ್ಟರ್ಬ್ ಆಗಿದ್ದಾರೆ. ಸಿಎಂ ಆಗೋದಕ್ಕೆ ಶಾಸಕರ ಬೆಂಬಲ ಮುಖ್ಯ ಅಲ್ಲ ಅಂತ ಡಿಸಿಎಂ ಹೇಳಿದ್ರು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಸಂದರ್ಶನದಲ್ಲಿ. ಇದು ಸಿದ್ದರಾಮಯ್ಯ ಬಣದ ಸಿಟ್ಟಿಗೆ ಕಾರಣ ಆಗಿತ್ತು. ಈಗ ಡಿಸಿಎಂ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ? ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಆಗಲಿ ಅಂತ ಸಿದ್ದರಾಮಯ್ಯ ಅವರ ಆಪ್ತ ವಲಯದ ಪ್ರಮುಖರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಬದಲಾವಣೆ ಅನಿವಾರ್ಯ ಅಂತಾದ್ರೆ ಅದಾಗಬೇಕಾಗಿರೋದು ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ. ಶಾಸಕಾಂಗ ಪಕ್ಷದ ನಾಯಕನ್ನ ಯಾವ ಯಾರು ಶಾಸಕರು ಆಯ್ಕೆ ಮಾಡ್ತಾರೋ ಅವರು ಮುಖ್ಯಮಂತ್ರಿ ಆಗ್ಲಿ ಅನ್ನೋ ಧಾಟಿಯಲ್ಲಿ ಮುಖ್ಯಮಂತ್ರಿ ಬೆಂಬಲಿಗರು ಮಾತನಾಡ್ತಾ ಇದ್ದಾರೆ. ನಿನ್ನೆಯಂತೂ ಸಿದ್ದರಾಮಯ್ಯ ಅವರು ಸಿಕ್ಕಾಪಟ್ಟೆ ಸಿಟ್ಟಾಗ್ಬಿಟ್ರು, ಡಿಸ್ಟರ್ಬ್ ಆದಂಗೆ ಕಾಣಿಸ್ತಾ ಇತ್ತು. ಪದಗ್ರಹಣ ಮಾಡ್ತಾರಂತಲ್ಲ ಸಾರ್ ನವೆಂಬರ್ ಇಪ್ಪತ್ತೊಂದಕ್ಕೆ ಅಂತ ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ನಿನಗೆ ಯಾರಯ್ಯ ಹೇಳಿದ್ದು ಅಂತ ಸಿದ್ದರಾಮಯ್ಯ ಸಿಟ್ಟಾದ್ರು.
ನಿನ್ಗೆ ಹೇಳಿದ್ರ? ನಿನ್ಗೆ ಹೇಳಿದ್ರೇನೆ? ನಿನ್ಗೆ ನಿನ್ಗೆ ಹೆಂಗ್ ಗೊತ್ತಾಯ್ತು? ಅಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಹಾ, ಯಾವ ಪತ್ರಿಕೆಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವ? ನಾನು ನೋಡ್ ನಾನು ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ. ಮೈಸೂರು ಪ್ರೀತ. ನಿನ್ಗೆ ಹೇಳಿದ್ರ? ನಿನ್ಗೆ ಹೇಳಿದ್ರೇನೆ? ನಿನ್ಗೆ ನಿನ್ಗೆ ಹೆಂಗ್ ಗೊತ್ತಾಯ್ತು? ಅಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಹಾ, ಯಾವ ಪತ್ರಿಕೆಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವ? ನಾನು ನೋಡ್ ನಾನು ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ. ಮೈಸೂರು ಪ್ರೀತ.
ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರತಿಕ್ರಿಯೆ ಆಗಿತ್ತು ನಿನ್ನೆ ಅವರ ಮುಂದೆ ಇಟ್ಟಂತ ಪ್ರಶ್ನೆಗೆ. ಗರಂ ಆದರೂ ಡಿಸ್ಟರ್ಬ್ ಆದರು. ಸದ್ಯ ನವೆಂಬರ್ ಕ್ರಾಂತಿ ಏನಾಗತ್ತೆ ಅನ್ನುವಂಥ ಪ್ರಶ್ನೆಗಳಿದಾವೆ. ಏನಾಗಬಹುದು? ಸಿದ್ದು ರಾಜೀನಾಮೆ ಪಡೆದು ಡಿ ಕೆ ಶಿಗೆ ಮುಖ್ಯಮಂತ್ರಿ ಪಟ್ಟ ಕಟ್ಟಬಹುದು ಅಂತ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರು ಸಿದ್ದು ಮನವೊಲಿಕೆ ಮಾಡಬಹುದು ಅಂತ. ಗೆಹ್ಲೋಟ್ ಕಮಲ್ನಾಥ್ರಂತೆ ವರಿಷ್ಠರಿಗೆ ಸಡ್ಡು ಹೊಡಿತಾರಾ? ಹಂಗಿದ್ರೆ ಸಿದ್ದರಾಮಯ್ಯ ಅಲ್ಲೂ ಕೂಡ ಇದೇ ರೀತಿ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆಗಳಾಗಿತ್ತು. ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಜೊತೆಗೆ ಛತ್ತೀಸ್ಗಢ, ಇಲ್ಲೂ ಕೂಡ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆಗಳಾಗಿತ್ತು. ಆದರೆ ಅಧಿಕಾರವನ್ನು ಬಿಟ್ಟು ಕೊಟ್ಟಿರಲಿಲ್ಲ. ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್, ರಾಜಸ್ಥಾನದಲ್ಲಿ ಗೆಹ್ಲೋಟ್, ಛತ್ತೀಸ್ಗ ಛತ್ತೀಸ್ಗಢದಲ್ಲೂ ಕೂಡ ಸಿಮಿಲಿಯರ್ ಡೆವಲಪ್ಮೆಂಟ್ ಆಗಿತ್ತು. ಆ ರೀತಿ ಏನಾದರೂ ಸೆಡ್ಡು ಹೊಡೆಯುವಂಥ ಸಾಧ್ಯತೆಗಳಿದಾವ ಒಂದು ವೇಳೆ ಹೈಕಮಾಂಡ್ನ ಖಡಕ್ ಸೂಚನೆ ಬಂದಂತ ಸಂದರ್ಭದಲ್ಲಿ? ಯಾಕಂತಂದ್ರೆ ಅದರ ಮುನ್ಸೂಚನೆ ಕಾಣ್ತಾ ಇದೆ. ಹೇಗೆ ಅಂತಂದ್ರೆ, ಸಿ ಎಲ್ ಪಿಯಲ್ಲಿ ಯಾರಿಗೆ ಹೆಚ್ಚಿನ ಬಲ ಇದೆಯೋ, ಅಂದ್ರೆ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಂತ ಸಂದರ್ಭದಲ್ಲಿ ಯಾರಿಗೆ ಹೆಚ್ಚಿನ ಬಲ ಇದೆಯೋ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅನ್ನೋ ಅಭಿಪ್ರಾಯ ಮುಖ್ಯಮಂತ್ರಿ ಬೆಂಬಲಿಗರಿಂದ ಬರ್ತಾ ಇದೆ. ಆ ಅಭಿಪ್ರಾಯಕ್ಕೆ ಕಟ್ಟು ಬಿದ್ದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಸೂಚನೆಯಲ್ಲ, ಶಾಸಕರ ಬೆಂಬಲ ಮುಖ್ಯ ಅಂತೇನಾದರೂ ಆದರೆ ರಾಜ್ಯದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಸಂಘರ್ಷದ ಮುನ್ಸೂಚನೆಯಂತೂ ಖಂಡಿತ ಇದೆ. ಅಷ್ಟು ಈಸಿಯಾಗಿ ಮುಖ್ಯಮಂತ್ರಿ ಹುದ್ದೆಯನ್ನ ಸಿದ್ದರಾಮಯ್ಯ ಅವರು ಬಿಟ್ಟು ಕೊಡ್ತಾರಾ ಅನ್ನುವಂಥ ಪ್ರಶ್ನೆ. ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಟು ಕೊಟ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಕೇಕ್ ವಾಕ್ ಆಗತ್ತೆ, ಈಸಿಯಾಗಿ ಪ್ರಮಾಣ ವಚನ ಸ್ವೀಕರಿಸಬಹುದು. ಇಲ್ಲ, ಏನಿದ್ರೂ ಕೂಡ ಶಾಸಕರು ಆಯ್ಕೆ ಮಾಡಿದವರೇ ಮುಖ್ಯಮಂತ್ರಿ. ಹಿಂದೇನೂ ಕೂಡ ರಾಜಣ್ಣ ಹೇಳಿದ್ರು ಅದನ್ನ. ಶಾಸಕರ ಅಭಿಪ್ರಾಯವನ್ನು ಆಲಿಸಲಾಗಿತ್ತು. ಶಾಸಕರ ಅಭಿಪ್ರಾಯವನ್ನು ಆಲಿಸಿದ ಬಳಿಕವೇ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ತು. ಅಂದ್ರೆ ಎರಡನೇ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಎರಡೂವರೆ ವರ್ಷದ ಹಿಂದೆ. ಈಗಲೂ ಕೂಡ ಅದೇ ಬೇಡಿಕೆಯನ್ನ ಇಟ್ಟರೆ ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬಲ ಇದೆಯಾ? ಸಿದ್ದರಾಮಯ್ಯ ಅವರ ಬೆಂಬಲಿಗರದ ನಿರೀಕ್ಷೆ ಮತ್ತು ನಂಬಿಕೆ ಇರೋದು ಯಾವುದು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಅವರಿಗೆ ಮೂರು ಮತ್ತೊಂದು ಶಾಸಕರ ಬೆಂಬಲ ಇದೆ. ಶಾಸಕರ ಬೆಂಬಲ ಅಂತ ಬಂದಾಗ ಡಿ ಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯ ಅವರ ಹತ್ರ ಬರೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ಸಿದ್ದರಾಮಯ್ಯ ಅವರ ಬೆಂಬಲಿಗರ ನಂಬಿಕೆ ಇರೋದು. ಅದೇ ನಂಬಿಕೆಯ ಮೇಲೆ ಸಿ ಎಲ್ ಪಿ ವಿಚಾರ ಪ್ರಸ್ತಾಪ ಆಗ್ತಿದೆ. ಶಾಸಕರ ಬೆಂಬಲ ಯಾರಿಗಿದೆಯೋ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಆದ್ರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂದರ್ಶನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದು, ಶಾಸಕರ ಬೆಂಬಲ ಅಲ್ಲ ಮುಖ್ಯ, ನಂಬರ್ಸ್ ಮ್ಯಾಟರ್ ಆಗಲ್ಲ, ಹೈಕಮಾಂಡ್ ಸೂಚನೆ ಮುಖ್ಯ ಆಗತ್ತೆ ಅನ್ನೋ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿದರು. ಇನ್ಫ್ಯಾಕ್ಟ್ ಕಾಂಗ್ರೆಸ್ನಲ್ಲಿ ಈ ಹಿಂದೆಯೂ ಕೂಡ ಅದೇ ರೀತಿ ಆಗಿದೆ, ಉದಾಹರಣೆಗಳಿದಾವೆ. ಕಾಂಗ್ರೆಸ್ ಅನ್ನ ಟೀಕಿಸೋರು ಲಕೋಟೆ ಸಂಸ್ಕೃತಿ ಅಂತ ಟೀಕಿಸ್ತಾರೆ, ಲಕೋಟೆಯಲ್ಲಿ ಯಾರ ಹೆಸರು ಬರುತ್ತೋ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಸೊ ಅದೇ ಲೆಕ್ಕಾಚಾರವನ್ನ ಡಿ ಕೆ ಶಿವಕುಮಾರ್ ಹಾಕೊಂಡಂಗಿದೆ. ಶಾಸಕರ ಬೆಂಬಲಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ನ ಒಲವು ಮತ್ತು ನಿಲುವು ಮುಖ್ಯ ಆಗುತ್ತೆ. ಹೈಕಮಾಂಡ್ ಬಯಸಿದ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಲೆಕ್ಕಾಚಾರವನ್ನ ಡಿ ಕೆ ಶಿವಕುಮಾರ್ ಹಾಕೊಂಡಂಗೆ ಕಾಣಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.